ನಾನು ಏನ್ ಹೇಳ್ಬೇಕು ಅಂತ ತುಂಬಾ ಇದು ಸರ್ ಈಗ ಅದನ್ನೇ ತೆಗೆದುಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರು ಮನಸ್ಸನ್ನ ಬಯಸೋದಕ್ಕೆ ಇಷ್ಟಪಡೋದಿಲ್ಲ ಅವ್ರು ಹೇಳ್ತೀನಿ ಕೇಳಿ ಅವ್ರಿಗೆ ಒಂದು ಫ್ಯಾನ್ಸ್ ಊರೆಲ್ಲ ಇದ್ದಾರೆ ಅವ್ರಿಗೂ ಅಂತ ಒಂದು ಕುಟುಂಬ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನಾವು ಮಾತಾಡ್ಬೇಕ್ ಇನ್ನೊಂದ್ ಕಡೆ ಅವ್ರದ್ದು ಅಂತ ರಾಜಕೀಯವಾಗಿ ಮಾತಾಡ್ತಾನೆ ಅಂದ್ಕೊಬೇಡಿ ಬಟ್ ಒಂದೊಂದು ಸತ್ಯಾಸ ಈ ದೇಶದಲ್ಲಿ ಇದೆಯ ನಿಮಗೆ ಲಾ ಗೌರ್ಮೆಂಟ್ ಸರ್ಕಾರ ಯಾವುದ್ರ ಬಗ್ಗೆ ನಂಬಿಕೆಯಿಂದ ನಾನು ಇರಬೇಕಾಗತ್ತೆ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೊಳ್ಬೇಕಾಗುತ್ತೆ ಕೇಳಬೇಕಾಗುತ್ತೆ ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಸಿಗ್ತಾಯಂಥ ನಿಮ್ಮ ವಿಶೇಷ ಶಾಖದ ನೋಡೋಣ So what do you want me to believe? In, to believe you or not to believe you? What do you want me to do? My answer is there. If you say you're wrong, I'll make a statement. If you say you're right, then don't ask me a question. Uh, sir. Sir,